ಏನು ಯಜಮಾನ್ರೆ ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಕಣ್ಣ ಅಂತ.
ಯಾವೂರು?
ನಮ್ಮದು ಸಂತೆಕಲ್ಲಳ್ಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಸಂತೆಕಲ್ಲಳ್ಳಿ, ಹಾಂ ಹಾಂ.
ನನ್ನ ಫೋನ್ ನಂಬರ್ ಬಂದು 9900301976.
ಓಕೆ. ಎಷ್ಟಲ್ಲ ಓರಿ?
ಎರಡಲ್ಲು.
ಎರಡು ಎರಡು ಎರಡಲ್ಲ?
ಎರಡೆರಡಲ್ಲು.
ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಇದು ನಾನು 2,05,000 ಹೇಳ್ತಾ ಇದ್ದೀನಿ.
ಹಾಂ
ಇಲ್ಲಿಗೆ ಸಾಕಷ್ಟು ಜನ ತಮಿಳ್ನಾಡು ಅಂಚಿನವರು, ಆಂಧ್ರದವರೆಲ್ಲ ಬರ್ತಾ ಇದ್ದಾರೆ.
ಹಾಂ. ಇವರು ಬಳ್ಳಾರಿಯವರು?
ಬಳ್ಳಾರಿಯವರು ಬಂದಿದ್ದಾರೆ.
ಹಾಂ
ಅವರು ಇನ್ನೂ ಸ್ವಲ್ಪ ಜಾತ್ರೆ ಸುತ್ತಾ ಇದ್ದಾರೆ.
ಹಾಂ
ವ್ಯಾಪಾರ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೊಡ್ತೀನಿ.
ಹಾಂ
ಅದರಲ್ಲೂ ವಿಶೇಷವಾಗಿ ಹಳ್ಳಿಕಾರು ತಳಿ ಸಾಕ್ತೀನಪ್ಪ ಅನ್ನೋರಿಗೆ ನನ್ನ ಹತ್ರ ಸ್ವಲ್ಪ ಅವ್ರಿಗೆ ಸ್ವಲ್ಪ ಪರಿಹಾರ ಇರ್ತದೆ, ಕೊಡ್ತೀನಿ.
ಹಾಂ ಹಾಂ ಹ್ಞೂ
ನಾನು ಸದಾ ಹಳ್ಳಿಕಾರು ಸಾಕುವಂಥ ಮನುಷ್ಯ ನಾನು.
ಹ್ಞೂ.
ಎರಡನೇದಾಗಿ ನಾನು ಸರ್ಕಾರಿ ಉದ್ಯೋಗದಲ್ಲಿ ರಿಟೈರ್ಡ್ ಆಗಿ ನಾನು ಈ ಗೋವು ತಳಿ ಸಾಕಬೇಕು, ಇದರ ಒಂದು ಸೇವೆ ಮಾಡಬೇಕು ಅಂತ ಒಂದು ಇದನ್ನು ಇಟ್ಕೊಂಡಿದ್ದೀನಿ ನಾನು.
ಓ. ಹ್ಞೂ. ಇದೆಯಾ ಮನೇಲಿ ದನಗಳು?
ದನಗಳು ಹತ್ತಿತ್ತು ನೋಡಿ, ಆ ಪಕ್ಕದಲ್ಲಿ ಒಂದು ಮೂರಿದೆ, ಐದು ಮಾರಾಕ್ದೆ ಇಲ್ಲೇ ಜಾತ್ರೆಯಲ್ಲಿ.
ಹಾಂ ಹಾಂ. ಪರವಾಗಿಲ್ಲ, ಜಾತ್ರೆ ಸೇರಿದಾರಾ?
ಜಾತ್ರೆಗೆ ಸಾಕಷ್ಟು ಜನ ಬಂದಿದ್ದಾರೆ. ಒಳ್ಳೆ ಪ್ರದರ್ಶನಕ್ಕೆ ಬೇಕಾಗಿರುವಂಥ ಹೋರಿಗಳೆಲ್ಲ ಬಂದಿದ್ದಾವೆ.
ಪರವಾಗಿಲ್ಲ ನಾ ವ್ಯಾಪಾರ ಈ ಸತಿ?
ವ್ಯಾಪಾರ ಪರವಾಗಿಲ್ಲ.
ಹಾಂ. ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ನಾವು ಇವತ್ತು ನಾಳೆ ಇರ್ತದೆ, 2 ದಿವಸ ಇರ್ತದೆ.
2 ದಿವಸ. ಒಂದು ವಾರ ಆಯ್ತಾ ಸ್ಟಾರ್ಟಾಗಿ?
ಆಗಿದೆ ಆಗಿದೆ.
ಹಾಂ. ಫುಲ್ ರ್ಯಾಶಾ?
ರಾಶಿ ಇದೆ.
ಹಾಂ.
ಅಂದ್ರೆ ಹಂಗಂದ್ರೆ ಹಂಗೆ ಮನುಷ್ಯ ಹಂಗಿರ್ತಾನೆ, ಹಂಗೆ ಅದೂನು.
ಬರ್ತಾ ಇರುತ್ತಾ ದನಗಳು?
ಸ್ವಲ್ಪ ಫುಲ್
ನಿಮ್ಮೂರಲ್ಲಿ ಇದೆಯಾ ದನಗಳು, ನಾಟಿ ದನಗಳು?
ಸಾಕು ಇದೆ. ನಾ ಹತ್ತಿರ್ತಾವೆ ಯಾವತ್ತೂ.
ಹಾಂ.
ಈ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲೇ ನೋಡಿ ಅನೇಕ ಜನ ನಂಬಿಕಸ್ತರು ಬಂದು ನನ್ನ ಹತ್ರ ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ.
ಎಷ್ಟು ಅಂತೀರಾ ಒಂದು ದನಕ್ಕೆ?
ಏನು ಲಾಭನೇ?
ಹಾಂ, ಕ್ರಾಸಿಂಗ್
ಕ್ರಾಸಿಂಗ್
ಕ್ರಾಸ್ 1,000.
1000 ರೂಪಾಯಾ ಒಂದು ದನಕ್ಕೆ? ಏನೇನು ಕೊಡ್ತೀರಾ ತಿಂಡಿ?
ಇದಕ್ಕೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಅಕ್ಕಿ ನುಚ್ಚು,
ಹಾಂ ಹ್ಞೂ ಹಾಂ ಹ್ಞೂ.
ಹುಳ್ಳಿ ನುಚ್ಚು
ಮೊಟ್ಟೆ?
ಮೊಟ್ಟೆ ಕೊಡ್ತೀವಿ, ಸ್ವಲ್ಪ ಹಾಲು ಕೊಡ್ತೀವಿ.
ಹಾಲು? ಹಾಲು ಕೊಡ್ತೀರಾ? ಬೇಕೇ ಬೇಕಾ? ನಿಮ್ಮ ಹತ್ರ ಇದ್ದೇ ಇರುತ್ತಾ ಇದು?
ಇರೇ ಇರ್ತವೆ.
ಎನಿ ಟೈಮ್ ಇದೇ ಇರ್ತದೆ.
ಘಾಟಿನಲ್ಲಿನೂ ಜೊತೆ ಮಾರಿದ್ವು ನಾವು.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ರಾಜ್ಯದಲ್ಲಿ ನಡೆಯುವಂಥದ್ದೆಲ್ಲ ಜಾತ್ರೆಗಳಿಗೂ ಹೋಗ್ತೀನಿ.
ಹಾಂ.
ನಮ್ಮ ಇತಿಹಾಸದಲ್ಲಿ ನಮ್ಮ ತಾತ, ನಮ್ಮ ಅಪ್ಪನವರು ಅವರೆಲ್ಲ ಕಟ್ತಾ ಇದ್ರು.
ವಂಶ ಪರಂಪರೆ.
ಪರಂಪರೆಯಿಂದ ಬಂದಿದೆ.
ಬೀಜದವ್ರಿಗೆ ಬೇಕೇ ಬೇಕಾ?
ಬೇಕೇ ಬೇಕು. ಓರಿಯವ್ರ ಮನೆನೇ ಅಂತ ಹೇಳ್ತಾರೆ ನಮ್ಮೂರಿನಲ್ಲಿ.
ಹಾಂ.
ನಮ್ಮನ್ನ ಸುತ್ತಮುತ್ತೆಲ್ಲ ಕರೆಯೋದು ಹಂಗೇನೆ.
ಇದ್ದೇ ಇರುತ್ತಾ? ಎರಡು ಎರಡು ಇದ್ದೇ ಇರುತ್ತಾ?
ಎರಡು ಇರ್ತದೆ, ಇರೇ ಇರ್ತದೆ.
ಇದು ಮಾರಾದ್ಮೇಲೂ ಮತ್ತೆ ತರ್ತೀರಾ?
ಈಗ ಇರೇ ಇರ್ತವೆ, ಅವು ಇದ್ದಂಗೆ ಬರ್ತಾ ಇರ್ತವೆ.
ಹಾಂ, ಬರಲೇಬೇಕು.
ಈಗ ಈ ಎಮ್ಗಿರಿಗೆ ಹೋಗ್ತೀನಿ,
ಹಾಂ
ಪಕ್ಕದಲ್ಲಿ ಇರುವಂಥ ಮುನ್ರಾಜ್ ಅಂತ ಶೆಟ್ಟಳ್ಳಿ ಒಳ್ಳೆ ಇವು ಎತ್ತುಗಳು
ಹ್ಞೂ
ಮಾತಾಡ್ತಾವ್ರಲ್ಲ
ತಂದಿದ್ದಾರೆ.
ಹ್ಞೂ
ಎತ್ತುಗಳು ಅವು ಮಾರಿದ್ರೆ ಅವರು ನಾವೆಲ್ಲ ಜೊತೆಗೆ ಹೋಗಿ ಸಣ್ಣ ಕರುಗಳು ನಾನೊಂದು ಜೊತೆ ತರ್ತೀನಿ, ಅವ್ರಿಗೆ
ಹ್ಞೂ
ಏನು ಹೇಳ್ತೀಯಣ್ಣ?
ಒಂದು ಜೊತೆ ತಗೊಂಡು ಬರ್ತೀವಿ.
ಹ್ಞೂ.
ನನ್ನ ಹತ್ರ
1.40.
ಈ ಸತಿ ಎಷ್ಟು ಜೊತೆ ಹಾಕಿದ್ದೀರಾ?
ನಾನು 5 ಜೊತೆ ಹಾಕಿದ್ದೆ.
5 ಜೊತೆ ಹಾಕಿದ್ದೀರಾ?
5 ಜೊತೆಯಲ್ಲಿ 5 ಕರು ಮಾರಿದ್ದೀನಿ, ಇನ್ನು 5 ಕರು ಉಳಿದಿದೆ.
ಉಳ್ದಿದ್ಯಾ?
ನಾನು ಆ ಕಡೆ ಇದೆ ನೋಡಿ, ಅದು ಬೂಕನ್ ಬೆಟ್ಟದಲ್ಲಿ ತಗೊಂಬಂದಿದ್ದು.
ಏನು ಹೇಳ್ತೀಯಣ್ಣ?
ಬೂಕನ್ ಬೆಟ್ಟ.
ಬೂಕನ್ ಬೆಟ್ಟ ಚುಂಚನಗಿರಿಗೆ ಹೋಗಿ ಅದು ನೋಡಿ ಆ ಕಡೆ ತಗೊಂಡು ಬಂದಿದೆ.
ಓಹೋ.
ಇದು ಯಾವುದು ಚುಂಚನ ಕಟ್ಟೆ,
ಹಾಂ
ಅವು ಸುಂಚಿನಗಟ್ಟೆವು ಆ ಕಡೆ ಇರೋದು.
ಇದು ಶ್ರವಣ ಬೆಳಗೊಳ. ಅವು ಬೂಕನ್ ಬೆಟ್ಟದಿಂದ ಆಚೆ ಶ್ರವಣ ಬೆಳಗೊಳ.
ಹ್ಞೂ. ಓ ಓ ಹೋ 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 ಓ.
ಅವ್ನು ಸ್ವಲ್ಪ ರ್ಯಾಶ್.
ರ್ಯಾಶು ಫುಲ್ಲು.
ನಾವು ಸಿಕ್ಕಾಪಟ್ಟೆ ಇದೆ.
ರ್ಯಾಶ್ ಅವನು. ಇವನಿಲ್ಲ, ಇವನು ಕೂಲ್ ಕೂಲ್
ಇದು ರ್ಯಾಶು ಜಾಸ್ತಿ.
ಒಬ್ಬ 4-5 ದಿನ ಆಗಿದೆ.
ಕೂಲ್ ಇವನು.
ಹಾಂ
ಚಳಿ ಧೂಳು ಎಲ್ಲ
ಇದು ನನ್ನ ಟೈಪು, ಅದು ಆತನ ಟೈಪು. ಆ ಕಡೆ ಲಾಸ್ಟ್ ಇಟ್ಕೊಂಡಿದಾರಲ್ಲ, ಆ ಟೈಪ್
ಹಾಂ.
ಹಿಂಗೆಲ್ಲ ಇದೆ.
ರ್ಯಾಶ್.
ನಾನು
ಕೇಳ್ತಾವ್ರಾ? ಕೇಳ್ತಾವ್ರಾ?
ಕೇಳ್ತಾ ಇದ್ದಾರಲ್ಲ, ಇಲ್ಲ ಬರೀ ನಾವು ಇದು ದೊಡ್ಡ ದನ ಅಲ್ವಾ, ಸಣ್ಣದಾದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ.
ಕುದುರೆ ಇಲ್ಲ ಇನ್ನೂ ವ್ಯಾಪಾರ? ಹಾಂ, ಹೌದು. ಹ್ಞೂ,
ಇದು ಕ್ರಾಸಿಂಗು ಬೇಕು, ಕೊಟ್ಟರೆ ಮತ್ತೆ ತರಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹೌದು, ಕಷ್ಟ ಬೀಜದೋರಿಗಳು.
ನಾನು ಹಳ್ಳಿಕಾರ್ ತಳಿ ಸಾಕುವಂಥ ಯುವಕರಿಗೆ ನಾನು ಮಾದರಿ ಆಗಬೇಕು ಅಂತ ನಿಮ್ಮಂಥವ್ರು ಬಂದಾಗ ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ,
ಹಾಂ, ಹೌದು ಹೌದು. ಹಳ್ಳಿಕಾರಿ ತಳಿ ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು ಬೆಳೆಸ್ಬೇಕು ಅಂತ.
ಹೌದು
ಅವಸಾನ ಕಾಲದಲ್ಲಿರುವಂಥ ಹಳ್ಳಿಕಾರನ್ನ ಉಳಿಸಿದ್ರೆ ಯುವ ಪೀಳಿಗೆಗೆ ಒಳ್ಳೇದಾಗ್ತದೆ, ಅವರು ಸಿರಿವಂತರಾಗ್ತಾರೆ, ಪುಣ್ಯವಂತರಾಗ್ತಾರೆ ಅಂತ ನಾನು ಕೇಳ್ತೀನಿ.
ಹೌದು ಹೌದು ಹೌದು.
ನಾನು ಅನೇಕ ಜನ ನಮ್ಮ ಹಳ್ಳಿಕಾರು ಅಭಿಮಾನಿಗಳು ನನಗೆ ವಯಸ್ಸಾದರೂ ಕೂಡ ಏನಪ್ಪ ನೀವು ಸಾಕ್ತಾ ಇದ್ದೀರಿ ಅಂದರೆ ಬರ್ರಪ್ಪ ತಗೊಂಡೋಗ್ರಪ್ಪ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ.
ಇರ್ತದೆ.
ಸರಿ ಯಜಮಾನ್ರೆ, ಮಾಹಿತಿಗೆ ಧನ್ಯವಾದ.